ನಮ್ಮ ವಿಂಡೋ ಶಾಪಿಂಗ್ ಆಗಿ ಇವಾಗ ನಾವು ಸಿಟಿ ಸೆಂಟ್ರಲ್ ಮಾಲಿಗೆ ಬಂದಿದ್ದೀವಿ. ಅಂಡ್ ಸೊ ಇಲ್ಲೂ ಕೂಡ ಈಗ ಒಂದೊಂದು ರೌಂಡ್ ತಿರ್ಗಾ. Hi everyone and welcome to my new video. So ಇವಾಗ ನಾವು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತಿದ್ದೀವಿ ಎರ್ಮಾಳ. Meet our Ratna aunty. First time ನನ್ನ ವ್ಲಾಗಲ್ಲಿ ನೀವು ಬರ್ತಾ ಇದ್ದೀರಲ್ಲ?
ಹಲೋ, ಹೌದು,
ಎಸ್. ಆ್ಯಂಡ್ ಈಗ ನಾವಿಬ್ರು ಸೇರಿ ಇವತ್ತು ಕೃಷ್ಣ ಮಠಕ್ಕೆ ಹೋಗ್ತಾ ಇದ್ದೀವಿ. ನಿನ್ನೆ ಅಷ್ಟಮಿ, ಹಾಗೆ ಇವತ್ತು ಅದರ ಪ್ರಯುಕ್ತ ಟೆಂಪಲಿಗೆ ಹೋಗಿ ಬರೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಈಗ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ಆ, ನಾವೀಗ udupi ರೀಚ್ ಆಗಿದ್ದೀವಿ. ಎರ್ಮಾಳ್ ಟು ಈಗ udupi ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀವಿ. ಸೊ ಹಾಗೆ ಈಗ ಕೃಷ್ಣ ಮಠಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. Aunty, so aunty full excite ಆಗಿದ್ದಾರೆ. ಆ, ಜನ್ಮಾಷ್ಟಮಿ ಸ್ಪೆಷಲ್ ಕೃಷ್ಣ ಮಠ ನೋಡ್ಲಿಕ್ಕೆ ಬಂದಿದ್ದೀರಿ ಅಲ್ಲ?
ನಾವು ಬೆಂಗಳೂರಿಂದ ಬಂದಿದ್ದೇವೆ ಕೃಷ್ಣನನ್ನು ನೋಡ್ಲಿಕ್ಕೆ.
ಬ್ಯಾಂಗ್ಳೂರಿಂದ ಬಂದಿದ್ದು ಅಂದ ಎಷ್ಟು ಎಕ್ಸೈಟ್ಮೆಂಟ್ ಉಂಟು?
ತುಂಬಾ ಕೃಷ್ಣ ನೋಡ್ಬೇಕು ಈಗ.
ಹಾ, ಅಲ್ಪ.
ನಾವು ದರ್ಶನ ಎಲ್ಲ ಮಾಡ್ಕೊಂಡು ಮತ್ತೆ ಫಂಕ್ಷನ್ಸ್ ಪ್ರೋಗ್ರಾಮ್ಸ್ ಎಲ್ಲ ನೋಡ್ಕೊಂಡು ಇವಾಗ ಜ್ಯೂಸ್ ಕುಡಿಲಿಕ್ಕೆ ಬಂದಿದ್ದೀವಿ. ಚಿಯರ್ಸ್. ಶೋಕೊಂಡಾನೆ. ನಾವು ಕೃಷ್ಣಾಷ್ಟಮಿ ಮುಗಿಸ್ಕೊಂಡು ಇವಾಗ ಉಡುಪಿಯಲ್ಲಿ ಶಾಪಿಂಗ್ ಮಾಡ್ತಾ ಇದ್ದೀವಿ.
ನಾನೈತೆ.
ಸೊ ಆಲ್ಮೋಸ್ಟ್ ನಾನು ಮತ್ತೆ ಆಂಟಿ ಕುರ್ತಾಸ್ ಎಲ್ಲ ಶಾಪ್ ಮಾಡಿದ್ದೆ ಅಲ್ವಾ ಆಂಟಿ?
ಹೌದು, ಹೋಗುವಾಗ ನಾನು ಶಾರ್ಟ್ ಇದ್ದೆ, ಈಗ ಸೇಮ್ ಸೈಜ್ ಸೇಮ್ ಹೈಟ್ ಬಂದು.
ಸೊ ಹೋಗುವಾಗ ಹಾ ಹೋಗುವಾಗ ನನ್ಗಿಂತ ಶಾರ್ಟ್ ಇದ್ರು. ಅದೇ ಹೇಗೆ ಒಂದು ಒಂದು ದಿನದಲ್ಲಿ ಅಷ್ಟು ಗ್ರೋತ್ ಆಗಿದ್ದು? ಹಾ, what is the secret?
High heel secret.
Oh high and ಆಂಟಿದು ಚಪ್ಪಲ್ ಕಳೆದೋಯ್ತು. ಸೊ ಹಾಗೆ ಈಗ ಹೊಸ ಚಪ್ಪಲ್ ಕೂಡ ಶಾಪ್ ಮಾಡಿ ಈಗ ಹೊಸ ಚಪ್ಪಲ್ ಹಾಕೊಂಡು ಇವಾಗ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ಬೇಕು. ಆಲ್ರೆಡಿ ಇವಾಗ ಟೈಮ್ ಸೆವೆನ್ ತರ್ಟಿ ಹಾಗೆ ಆಗಿದೆ. ಸೊ ಇವಾಗ ನಮ್ಮ ಹಾ ತುಂಬಾ ಶಾಪಿಂಗ್ ಎಲ್ಲ ಆಯ್ತು.
ತುಂಬ ಶಾಪಿಂಗ್ ಎಲ್ಲ ಆಯಿತು. ವಿಂಡೋ ಶಾಪಿಂಗ್, ವಿಂಡೋ ಶಾಪಿಂಗ್ ಮತ್ತು ಶಾಪಿಂಗ್.
ಹಾ ವಿಂಡೋ ಶಾಪಿಂಗ್ ಅದೇ ಬನ್ನಿ ರೋಡ್ ದಾಟ್ವಾ. ಸೊ ಈಗ ರಿಲಯನ್ಸ್ ಮಾಲ್ ಹತ್ರ ಹೋಗ್ತಾ ಇದ್ದೀವಿ. ಇನ್ನೇನು ಬಸ್ ಕ್ಯಾಚ್ ಮಾಡ್ಬೇಕಷ್ಟೇ. ನಮ್ಮ ವಿಂಡೋ ಶಾಪಿಂಗ್ ಆಗಿ ಇವಾಗ ನಾವು ಸಿಟಿ ಸೆಂಟ್ರಲ್ ಮಾಲಿಗೆ ಬಂದಿದ್ದೀವಿ. ಅಂಡ್ ಸೊ ಇಲ್ಲೂ ಕೂಡ ಈಗ ಒಂದೊಂದು ರೌಂಡ್ ತಿರ್ಗಾಡ್ತಾ ಇದ್ವಿ ಅಲ್ಲ ಆಂಟಿ? ಏನ್ ಶಾಪ್ ಮಾಡ್ತೀರಿ ಇಲ್ಲಿ?
ಇಲ್ಲಿ ವಿಂಡೋ ಶಾಪಿಂಗ್.
ಇಲ್ಲೂ ಕೂಡ ವಿಂಡೋ ಶಾಪಿಂಗ್. ಸೊ ನಮ್ಮ ಶಾಪಿಂಗ್ ಎಲ್ಲ ನೋಡಿ ಆಯ್ತು. ಇವಾಗ ನಮಗೆ ಬೇಕಾದ ಸಿಗ್ಲಿಲ್ಲ. ಆ್ಯಕ್ಚುಲಿ ರತ್ನ ಆಂಟಿಗೆ ವೈಟ್ ಪಟ್ಟಿ ಎಲ್ಲ ಬೇಕಿತ್ತು, ಸೊ ಸಿಗ್ಲಿಲ್ಲ. ಹಾಗೆ ಜಸ್ಟ್ ನೋಡಿಕೊಂಡು ಇವಾಗ ಬರ್ತಾ ಇದ್ದೀವಿ. ನೆಕ್ಸ್ಟ್ ತಂದಿಡ್ಲಿಕ್ಕೆ ಹೇಳೋಣ ಆಂಟಿ. ಫೈನಲ್ ಆಗಿ ಈಗ ಎಕ್ಸ್ಪ್ರೆಸ್ ಹತ್ತಿದ್ದೀವಿ.
ಹಾ,
ವೇ ಟು ಉಚ್ಚಿಲ. ಸೊ ನೋಡ್ಬೋದು ಈಚೆ ಲೈಟ್ ಇಲ್ಲದ ಕಾರಣ ಈಗ ಫುಲ್ ಬ್ಲ್ಯಾಕ್ ಆಗಿ ಕಾಣ್ತದೆ ಎಲ್ಲ.
ಗೋಸ್ಟ್ ಆಗಿದೆ ಎಲ್ಲ.
ಗೋಸ್ಟ್ ಗೋಸ್ಟ್ ಅಂತದೆ. ಸೊ ನಮ್ಮ ಅಷ್ಟಮಿ ದಿವಸ ಇವತ್ತು ತುಂಬಾ ಗಮ್ಮತ್ ಮಾಡಿದ್ವಿ. ಹಾಗೆ ಸಣ್ಣದಾಗಿ ಕೂಡ ಶಾಪ್.
ಕೂಡ ಉಂಟು. ಆ, ಆಯ್ತು, ಶಾಪಿಂಗ್ ಕೂಡ ಮಾಡಿದ್ವಿ. ಸೊ ರತ್ನಾಕರ್ ಜೊತೆ ಒಂದು ಒಳ್ಳೆ ಡೇ ಸ್ಪೆಂಡ್ ಮಾಡಿದಾಗ ಆಯ್ತು ಇವತ್ತು.
ಹೌದು, ನಮಗೆ ಸಹ ಖುಷಿ ಆಯ್ತು ಶಾಪಿಂಗ್ ಹೋಗ್ಲಿಕ್ಕೆ.
ಎಸ್, ಎಂಜಾಯ್ಡ್ ಲಾಟ್. ಇವಾಗ ಮನೆಗೆ ಹೋಗ್ತೀವಿ. ಹಾಗೆ ಇವತ್ತು ಆ ದರ್ಶನ ಎಲ್ಲ ಚೆನ್ನಾಗಾಯ್ತು.
ದರ್ಶನ ಎಲ್ಲ ಒಳ್ಳೇದಾಯ್ತು. ಪ್ರಸಾದ, ಲಡ್ಡು.
ಬ್ಯಾಂಗ್ಳೂರಿಗೆ ಹೋಗಿ ಒಂದೊಂದೇ ಲಡ್ಡು ತಿಂತಾ ಇದ್ದೀವಿ. ಸೊ ಇವತ್ತಿನ ವಿಡಿಯೋ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಳ್ತೇನೆ. ಸೊ ಹಾಗೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Till then, take care, bye and bye bye.
bye.